ಆತ್ಮೀಯರಿ ಶುಭವಾಗಲಿ ತಮಗೆ ಸಿದ್ಧಾರೂಢರು ಜಾಗೃತ ದೇವರು ತಾವು ಮನಸ್ಸಿನಲ್ಲಿ ಅಂದುಕೊಂಡದ್ದನ್ನು ಖಂಡಿತ ಈಡೇರಿಸುತ್ತಾರೆ ಆದರೆ ಅದಕ್ಕಾಗಿ ತಮ್ಮಲ್ಲಿ ಶ್ರದ್ಧೆ ಮತ್ತು ಭಕ್ತಿ ಬೇಕಾಗಿದೆ ಆದ್ದರಿಂದ ಸಿದ್ಧಾರೂಢರ ಈ ಚರಿತ್ರೆಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳುತ್ತಿರುವೆನು ಆತ್ಮೀಯರಿ ಸಿದ್ಧಾರೂಢರ ಕಥಾಮೃತವನ್ನು ಓದುವುದರಿಂದ ನಾನು ನನ್ನ ಆಸೆಗಳನ್ನೆಲ್ಲ ಈಡೇರಿಸಿಕೊಂಡಿರುವೆನು ಮತ್ತು ನನ್ನ ಜೀವನದಲ್ಲಿ ಶಾಂತಿ ನೆಮ್ಮದಿ ನೆಲೆಸಿದೆ ಅದೇ ತೆರನಾಗಿ ತಾವು ಸಹ ತಮ್ಮ ಆಸೆಗಳನ್ನು ಈಡೇರಿಸಿಕೊಂಡು ನೆಮ್ಮದಿಯ ಜೀವನ ಸಾಗಿಸಬೇಕಾಗಿದೆ ಅದಕ್ಕಾಗಿ ಅವರ ಮಹಾತ್ಮೆಯನ್ನು ತಿಳಿಯಲೇಬೇಕು ಆ ಮಹಾತ್ಮೆಯನ್ನು ತಾವು ದಿನನಿತ್ಯ ಪಠಿಸಬೇಕು ಇಲ್ಲವೇ ಕಥೆಯನ್ನು ಇನ್ನೊಬ್ಬರ ಬಾಯಿಂದ ಕೇಳಿದರೂ ಸಹ ತಾವು ಧನ್ಯರಾಗುತ್ತೀರಿ ಈ ಒಂದು ಕೆಲಸವನ್ನು ನಾನು ಈ ವಿಡಿಯೋದಲ್ಲಿ ಮಾಡುತ್ತಿರುವೆನು ತಾವು ಕೆಲಸ ಮಾಡುವಾಗಲೂ ಸಹ ಈ ವಿಡಿಯೋವನ್ನು ಕೇಳುತ್ತಾ ಹೋದರೆ ತಾವು ಮಾಡುವ ಕೆಲಸದ ಜೊತೆಗೆ ದೇವರ ಧ್ಯಾನ ಮಾಡಿದ ಹಾಗೆ ಆಗುತ್ತದೆ ತಮ್ಮ ಆಸೆಗಳು ಖಂಡಿತ ಈಡೇರುತ್ತವೆ ಮೊದಲನೇ ಅಧ್ಯಾಯ ಕೇಳುವಾಗ ತಮ್ಮ ಆಸೆಗಳಾಗಲಿ ಅಥವಾ ಯಾವುದೇ ಒಂದು ಸಂಕಲ್ಪವನ್ನು ಮಾಡಿರಿ ಅದು ಐವತ್ತಾರನೇ ಅಧ್ಯಾಯ ಮುಗಿಯುವುದರೊಳಗಾಗಿ ತಾವು ಮಾಡಿದ ಸಂಕಲ್ಪ ಈಡೇರುತ್ತದೆ ನಾನು ಮಾಡಿದ ಸಂಕಲ್ಪ ಸಹ ಈಡೇರಿವೆ ಹಾಗೆಯೇ ತಮ್ಮ ಸಂಕಲ್ಪ ಸಹ ಈಡೇರುತ್ತದೆ ಅನ್ನುವ ಭರವಸೆ ನನಗಿದೆ ಹಾಗಾದರೆ ದಿನ ಪ್ರತಿ ಒಂದೊಂದು ಅಧ್ಯಾಯಗಳನ್ನು ಕೇಳುತ್ತಾ ಹೋಗೋಣ ಗ್ರಂಥ ಮಹಾತ್ಮೆ ಶ್ರೀ ಗಣೇಶಾಯ ನಮಃ ಶ್ರೀ ಗುರು ಸಿದ್ಧಾರೂಢಾಯ ನಮಃ ನಾಲ್ಕು ವೇದ ಆರು ಶಾಸ್ತ್ರ ಹದಿನೆಂಟು ಪುರಾಣ ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನ ನಿತ್ಯವೂ ಶ್ರದ್ಧೆಯಿಂದ ಓದುವ ಕೇಳುವ ಪೂಜಿಸುವ ಸರ್ವ ಭಕ್ತರಿಗೆ ಧರ್ಮ ಅರ್ಥ ಕಾಮ ಮೋಕ್ಷಗಳು ಸಿದ್ಧಿಸುವುವು ಸರ್ವ ಕಷ್ಟ ನಷ್ಟಗಳು ಸರ್ವ ಪಾಪತಾಪಗಳು ಚೋರ ವೈರಿ ವಿಷ ಭೂತಾದಿ ಭೀತಿಗಳು ಬಯಲಾಗಿ ಸರ್ವದ ಸಕಲ ಸನ್ಮಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ ದಾಂತಿ ವಿವೇಕ ಜ್ಞಾನ ಸದ್ಭಕ್ತಿಗಳು ಸಂಪ್ರಾಪ್ತವಾಗುವು ಆತ್ಮೀಯರಿ ಶುಭವಾಗಲಿ ತಮಗೆ ಸಿದ್ಧಾರೂಢರು ಜಾಗೃತ ದೇವರು ತಾವು ಮನಸ್ಸಿನಲ್ಲಿ ಅಂದುಕೊಂಡದ್ದನ್ನು ಖಂಡಿತ ಈಡೇರಿಸುತ್ತಾರೆ ಆದರೆ ಅದಕ್ಕಾಗಿ ತಮ್ಮಲ್ಲಿ ಶ್ರದ್ಧೆ ಮತ್ತು ಭಕ್ತಿ ಬೇಕಾಗಿದೆ ಆದ್ದರಿಂದ ಸಿದ್ಧಾರೂಢರ ಈ ಚರಿತ್ರೆಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಹೇಳುತ್ತಿರುವೆನು ಆತ್ಮೀಯರೇ ಸಿದ್ಧಾರೂಢರ ಕಥಾಮೃತವನ್ನು ಓದುವುದರಿಂದ ನಾನು ನನ್ನ ಆಸೆಗಳನ್ನೆಲ್ಲ ಈಡೇರಿಸಿಕೊಂಡಿರುವೆನು ಮತ್ತು ನನ್ನ ಜೀವನದಲ್ಲಿ ಶಾಂತಿ ನೆಮ್ಮದಿ ನೆಲೆಸಿದೆ ಅದೇ ತೆರನಾಗಿ ತಾವು ಸಹ ತಮ್ಮ ಆಸೆಗಳನ್ನು ಈಡೇರಿಸಿಕೊಂಡು ನೆಮ್ಮದಿಯ ಜೀವನ ಸಾಗಿಸಬೇಕಾಗಿದೆ ಅದಕ್ಕಾಗಿ ಅವರ ಮಹಾತ್ಮೆಯನ್ನು ತಿಳಿಯಲೇಬೇಕು ಆ ಮಹಾತ್ಮೆಯನ್ನು ತಾವು ದಿನನಿತ್ಯ ಪಠಿಸಬೇಕು ಇಲ್ಲವೇ ಕಥೆಯನ್ನು ಇನ್ನೊಬ್ಬರ ಬಾಯಿಂದ ಕೇಳಿದರೂ ಸಹ ತಾವು ಧನ್ಯರಾಗುತ್ತೀರಿ ಈ ಒಂದು ಕೆಲಸವನ್ನು ನಾನು ಈ ವಿಡಿಯೋದಲ್ಲಿ ಮಾಡುತ್ತಿರುವೆನು ತಾವು ಕೆಲಸ ಮಾಡುವಾಗಲೂ ಸಹ ಈ ವಿಡಿಯೋವನ್ನು ಕೇಳುತ್ತಾ ಹೋದರೆ ತಾವು ಮಾಡುವ ಕೆಲಸದ ಜೊತೆಗೆ ದೇವರ ಧ್ಯಾನ ಮಾಡಿದ ಹಾಗೆ ಆಗುತ್ತದೆ ತಮ್ಮ ಆಸೆಗಳು ಖಂಡಿತ ಈಡೇರುತ್ತವೆ ಮೊದಲನೇ ಅಧ್ಯಾಯ ಕೇಳುವಾಗ ತಮ್ಮ ಆಸೆಗಳಾಗಲಿ ಅಥವಾ ಯಾವುದೇ ಒಂದು ಸಂಕಲ್ಪವನ್ನ ಮಾಡಿರಿ ಅದು ಐವತ್ತಾರನೇ ಅಧ್ಯಾಯ ಮುಗಿಯುವುದರೊಳಗಾಗಿ ತಾವು ಮಾಡಿದ ಸಂಕಲ್ಪ ಈಡೇರುತ್ತದೆ ನಾನು ಮಾಡಿದ ಸಂಕಲ್ಪ ಸಹ ಈಡೇರಿವೆ ಹಾಗೆಯೇ ತಮ್ಮ ಸಂಕಲ್ಪ ಸಹ ಈಡೇರುತ್ತದೆ ಅನ್ನುವ ಭರವಸೆ ನನಗಿದೆ ಹಾಗಾದರೆ ದಿನ ಪ್ರತಿ ಒಂದೊಂದು ಅಧ್ಯಾಯಗಳನ್ನು ಕೇಳುತ್ತಾ ಹೋಗೋಣ ಗ್ರಂಥ ಮಹಾತ್ಮೆ ಶ್ರೀ ಗಣೇಶಾಯ ನಮಃ ಶ್ರೀ ಗುರು ಸಿದ್ಧಾರೂಢಾಯ ನಮಃ ನಾಲ್ಕು ವೇದ ಆರು ಶಾಸ್ತ್ರ ಹದಿನೆಂಟು ಪುರಾಣ ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನ ನಿತ್ಯವೂ ಶ್ರದ್ಧೆಯಿಂದ ಓದುವ ಕೇಳುವ ಪೂಜಿಸುವ ಸರ್ವಭಕ್ತರಿಗೆ ಧರ್ಮ ಅರ್ಥ ಕಾಮ ಮೋಕ್ಷಗಳು ಸಿದ್ಧಿಸುವುವು ಸರ್ವ ಕಷ್ಟ ನಷ್ಟಗಳು ಸರ್ವ ಪಾಪತಾಪಗಳು ಚೋರ ವೈರಿ ವಿಷ ಭೂತಾದಿ ಭೀತಿಗಳು ಬಯಲಾಗಿ ಸರ್ವದ ಸಕಲ ಸನ್ಮಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ ದಾಂತಿ ವಿವೇಕ ಜ್ಞಾನ ಸದ್ಭಕ್ತಿಗಳು ಸಂಪ್ರಾಪ್ತವಾಗುವು ಶ್ರೀ ಸಿದ್ಧಾರೂಢ ಕಥಾಮೃತದ ಅಧ್ಯಾಯಗಳನ್ನು ಕೇಳುತ್ತಿರುವ ನನ್ನ ಆತ್ಮೀಯರಿಗೆಲ್ಲರಿಗೂ ಶುಭವಾಗಲಿ ಈ ದಿನ ನಾವು ನಲವತ್ತನೆಯ ಅಧ್ಯಾಯವನ್ನು ತಿಳಿಯೋಣ ಹೇ ದಯಾ ಸಿಂಧುವಾದ ಸದ್ಗುರುವೇ ನಿನ್ನಿಂದಲೇ ಎಲ್ಲ ಜೀವರುಗಳಿಗೆ ಪ್ರಬೋಧವು ನಿನ್ನ ಬ್ರಹ್ಮಜ್ಞಾನದ ಬೋಧ ಮಾಡೋಣದರಿಂದ ಅದು ಚಿತ್ತದಲ್ಲಿ ಸ್ಥಿರಗೊಳ್ಳುವುದು ಆ ಕೂಡಲೇ ದ್ವೈತ್ವ ವಾರ್ತೆಯೆಲ್ಲ ಹೋಗಿ ಬಿಟ್ಟು ವಿಷಯ ಸಂಕಲ್ಪಗಳೆಲ್ಲ ಮರೆತು ಹೋಗು ಹೃದಯದಲ್ಲಿ ಶುದ್ಧ ಅದ್ವೈತವನ್ನು ಧ್ಯಾನಿಸುವುದರಿಂದ ನಿರಂಜನ ಪಥದಲ್ಲಿ ಕಾಲು ಇಡುವನು ಯಾವಲ್ಲಿ ಚರಣಗಳಿಲ್ಲದೆ ನಡೆಯೋಣ ಜೀವೆ ಇಲ್ಲದೆ ನುಡಿಯೋಣ ದೃಷ್ಟಿ ವಿನಃ ತನ್ನನ್ನು ತಾನೇ ನೋಡೋಣ ಇರುವವು ಅಂತ ಈ ಸ್ವರೂಪ ಪ್ರಾಪ್ತಿಯು ಗುರುಕೃಪೆ ವಿನಃ ನಿಶ್ಚಯವಾಗಿ ಸಾಧ್ಯವಿಲ್ಲ ಆದ್ದರಿಂದ ಸದ್ಭಾವಯುಕ್ತನಾಗಿ ಸದ್ಗುರುವನ್ನು ಭಜಿಸಿದರೆ ಈ ಸ್ವರೂಪ ಪ್ರಾಪ್ತಿಯಾಗುವುದು ನಮಗೆ ಸ್ವರೂಪ ಸ್ಥಿತಿ ಯಾತಕ್ಕೆ ಬೇಕು ಅದರ ಚಿಂತೆ ಮಾಡುವುದರಿಂದ ಏನು ಸಿಗುವುದು ವಿಷಯ ಪ್ರಾಪ್ತಿಯಿಂದ ನಮಗೆ ಏನು ಕಡಿಮೆಯಾಗಿದೆ ಎಂದು ವೈಶಯಿಕ ಜನರು ಅನ್ನುವರು ಅದಕ್ಕೆ ಅವರನ್ನು ಕುರಿತು ಸದ್ಗುರುಗಳು ಹೇಳುವರು ನಿಮಗೆಲ್ಲರಿಗೂ ಸುಖವು ಬೇಕೇ ಬೇಕು ಸುಖ ದಿಶೆಯಿಂದ ವಿಷಯಗಳನ್ನಾದರೂ ನೀವು ಸಂಪಾದಿಸಲಿಕ್ಕೆ ಪ್ರೀತಿಯಿಂದ ಯತ್ನಿಸುವಿರಿ ದುಃಖ ಮಿಶ್ರಿತವಾದ ಸುಖವಿದ್ದರೆ ನೀವು ಅದನ್ನು ಪೂರ ಬಿಟ್ಟು ಬಿಡುವಿರಿ ಹೀಗಿರುತ್ತಾ ವಿಷಯಗಳಲ್ಲಿ ದುಃಖ ಇರಲಿಕ್ಕೇ ಬೇಕು ಏಕೆಂದರೆ ಔಕ್ಷಣಿಕವಾಗಿರುತ್ತವೆ ಆದ್ದರಿಂದ ವಿಷಯಗಳನ್ನು ಪ್ರೀತಿಸುವುದು ವ್ಯರ್ಥವೇ ಸರಿ ಆದರೆ ಯಾವ ಸುಖಕ್ಕೆ ನಾಶ ಇರುವುದಿಲ್ಲ ಅಂಥದ್ದಕ್ಕೆ ಸ್ವರೂಪಾನಂದವೆನ್ನುತ್ತಾರೆ ಇದನ್ನು ಪ್ರಾಪ್ತಿ ಮಾಡಿಕೊಂಡದ್ದರಿಂದ ವಿಷಯ ಸುಖದ ಮೇಲೆ ವೃತ್ತಿಯಾಗುವುದು ಆದ್ದರಿಂದಲೇ ಸ್ವರೂಪ ಪ್ರಾಪ್ತಿಯನ್ನು ಮಾಡಿಕೊಂಡು ನಿಶೇಷವಾಗಿ ದುಃಖದ ಸಮಾಪ್ತಿಯನ್ನು ಸಾಧಿಸತಕ್ಕದ್ದು ಇದಕ್ಕಾಗಿ ಯಾವ ಸುಖವನ್ನು ನಾವು ಸುಶುಪ್ತಿಯಲ್ಲಿ ಅನುಭವಿಸುತ್ತೇವೋ ಅದನ್ನೇ ಸ್ಮೃತಿಗೆ ತಂದು ವಿಚಾರಿಸಬೇಕು ಅಲ್ಲಿ ದುಃಖದ ಲೇಷ ಮಾತ್ರವೂ ಇಲ್ಲದೆ ಮನೋವೃತ್ತಿಗಳು ನಿಶೇಷವಾಗಿ ಅಳದಿರುತ್ತವೆ ಯಾವ ತಾನು ಈ ಸ್ಥಿತಿಯು ಸಾಕ್ಷಿಯಾಗಿರುವನು ಆತನನ್ನು ತಿಳಿದುಕೊಳ್ಳತಕ್ಕದ್ದು ಈ ಪ್ರಕಾರ ಸದ್ಗುರು ರಾಯರು ಅನ್ನುತ್ತಲೇ ಧನ್ಯ ಧನ್ಯ ಎಂದು ಶಿಷ್ಯ ಸಮುದಾಯವು ಗರ್ಜಿಸುತ್ತಾ ನಮಗೆ ದಾರಿ ತೋರಿಸಿದಿರಿ ಎಂದು ಸದ್ಗುರು ಪಾದಕ್ಕೆ ನಮಸ್ಕರಿಸುವಂಥವರಾದರು ಇಂತಹ ದಯಾಗನನಾದ ಸದ್ಗುರುಗಳ ಚರಿತ್ರಕಥನವನ್ನು ಕೇಳಿರಿ ಇದರ ಶ್ರವಣ ಮಾತ್ರದಿಂದ ಜಡಜೀವನ ಉದ್ಧಾರವಾಗುವುದು ಇರಲಿ ಶ್ರೀ ಮಹಾಶಿವರಾತ್ರಿಯ ಉತ್ಸವ ದಿಶೆಯಿಂದ ದೂರ ದೂರ ಗ್ರಾಮಗಳಿಂದ ಜನರು ಚಕ್ಕಡಿಗಳಲ್ಲಿ ಕುಳಿತುಕೊಂಡು ಆತ್ಮಾಧಾರದಿಂದ ಸಿದ್ಧಾಶ್ರಮಕ್ಕೆ ಬರುವರು ಒಮ್ಮೆ ಒಂದಾನೊಂದು ಗ್ರಾಮದೊಳಗಿಂದ ನಾಲ್ಕು ಚಕ್ಕಡಿಗಳು ಹೊರಟವು ಅವುಗಳೊಳಗೆ ಅನೇಕ ಸ್ತ್ರೀಯರು ತಮ್ಮ ಮಕ್ಕಳ ಸಮೇತ ಕುಳಿತು ಶ್ರೀ ಸಿದ್ಧಾರೂಢರ ಜಾತ್ರೆಯ ಉದ್ದೇಶದಿಂದ ಹೊರಟಿದ್ದರು ಅವರ ಜೊತೆಗೆ ನಾಲ್ಕು ಮಂದಿ ಮಾತ್ರ ಪುರುಷರು ನಡೆದುಕೊಂಡು ಬರುತ್ತಿದ್ದರು ಸ್ತ್ರೀಯರು ಕಡಗ ಕಂಕಣ ಇತ್ಯಾದಿ ಅನೇಕ ಸುವರ್ಣ ಭೂಷಣಗಳಿಂದ ಭೂಷಿತರಾಗಿದ್ದು ಸಿದ್ಧ ಸ್ಮರಣೆ ಮಾಡುತ್ತಾ ಸದ್ಗುರು ಕಥೆಗಳನ್ನು ವರ್ಣಿಸುತ್ತಾ ಆನಂದದಿಂದ ಬರುತ್ತಿದ್ದರು ಈ ಪ್ರಕಾರ ಬರುವಾಗ ಸಂಜೆ ಹೊತ್ತು ಆಗಿತ್ತು ಆ ರಸ್ತೆಯ ಮೇಲೆ ಈ ನಾಲ್ಕು ಮಂದಿ ಪುರುಷರ ವಿನಃ ಮತ್ಯಾರು ಇದ್ದಿಲ್ಲ ಅಕಸ್ಮಾತ್ ಆಗಿ ಪಾರ್ಶ್ವದ ಗಿಡ ಗಂಟೆಗಳಿಂದ ಇಪ್ಪತ್ನಾಲ್ಕು ಮಂದಿ ದರೋಡೆಕೋರರು ಜನರು ಭಯಂಕರ ಧ್ವನಿಯಿಂದ ಕೂಗುತ್ತಾ ಬಹು ಆವೇಶದಿಂದ ಆ ಗಾಡಿಗಳ ಕಡೆಗೆ ಓಡುತ್ತಾ ಬಂದರು ಅವರ ಕೈಗಳಲ್ಲಿ ಶಸ್ತ್ರಗಳಿದ್ದವು ಅವರ ಮುಖಗಳು ಭೀಕರವಾಗಿದ್ದು ನೋಡಿದ ಕೂಡಲೇ ಹೃದಯ ಕಂಪಾಯಮಾನವಾಗುತ್ತಿತ್ತು ಕೈಗಳಿಂದ ಆಯುಧಗಳನ್ನು ಬೀಸುತ್ತಾ ಹಿಡೀರಿ ಬಡಿರಿ ಎಂಬ ಶಬ್ದಗಳು ಮುಖದಿಂದ ಹೊರಡುತ್ತಿದ್ದವು ಆ ಕಳ್ಳರು ಬಂದು ಮೊದಲು ಗಾಡಿಗಳ ಸಂಗಡ ನಡೆಯುತ್ತಿದ್ದ ಆ ನಾಲ್ಕು ಮಂದಿ ಪುರುಷರನ್ನ ಹಿಡಿದು ಆಮೇಲೆ ಗಾಡಿ ಹೊಡೆಯುವವರನ್ನು ಹಿಡಿದುಕೊಂಡು ಹೋಗಿ ಪ್ರತಿಯೊಬ್ಬನನ್ನು ಒಂದೊಂದು ಗಿಡಕ್ಕೆ ಕಟ್ಟಿ ಹಾಕಿದರು ಗಾಡಿಯಲ್ಲಿ ಹೆಂಗಸರು ಮತ್ತು ಮಕ್ಕಳು ಮಾತ್ರ ಉಳಿದಿದ್ದರು ಇವರು ಆ ಕಳ್ಳರನ್ನು ನೋಡಿ ಹೌಹಾರಿ ಬಹಳ ಆಕ್ರಾಂತ ಮಾಡುವಂಥವರಾದರು ಗಂಡಸರೆಲ್ಲರನ್ನು ಹಿಡಿದುಕೊಂಡು ಹೋಗಿ ಗಿಡಗಳಿಗೆ ಕಟ್ಟಿ ಹಾಕಿದ್ದನ್ನು ಹೆಂಗಸರು ನೋಡಿ ಏನೂ ಉಪಾಯ ತೋಚದೆ ಪ್ರಮಿಷ್ಟರಾಗಿ ಕೆಲವರು ಆಭರಣಗಳನ್ನು ಅಡಗಿಸುತ್ತಾರೆ ಯಾರು ಸೀರೆ ಸೆರಗಿನಿಂದ ಕೂಸುಗಳನ್ನು ಮುಚ್ಚುತ್ತಾರೆ ಯಾರು ಮಕ್ಕಳನ್ನು ಅಳಿಸಬೇಡಿರಿ ಅನ್ನುತ್ತಾರೆ ಯಾರು ತಾವೇ ಆಕ್ರೋಶದಿಂದ ಅಳುತ್ತಾರೆ ಒಬ್ಬಾಕೆ ಎನ್ನುತ್ತಾಳೆ ನಾನು ಮನೆಯೊಳಗೆ ಆಭರಣಗಳನ್ನಿಟ್ಟು ಬರುತ್ತಿದ್ದೆ ಆದರೆ ಕಳ್ಳರು ಬರುವರಂತೂ ನನಗೇನು ಗೊತ್ತು ಯಾತ್ರೆ ಸಲುವಾಗಿ ದಾಗಿನೆಗಳನ್ನು ಕಳೆದುಕೊಂಡೆ ಮತ್ತೊಬ್ಬ ಆರೂಢ ಜಾತ್ರೆಗೆ ಬರುವಾಗ ಕಳ್ಳರು ನಮ್ಮನ್ನು ಲುಟಾಯಿಸಿದರು ಎಂಬ ಈ ನಾಚಿಕೆ ಸಿದ್ಧರ ಹೊರತು ಮತ್ಯಾರಿಗೆ ಎಂ ಎಂದು ಈ ಪ್ರಕಾರ ಅನ್ನುತ್ತಿರುವಾಗ ಎಲ್ಲರೂ ಸದ್ಗುರುವಿಗೆ ಈ ಕಾಲದಲ್ಲಿ ಮೊರೆ ಪ್ರಾರ್ಥಿಸುತ್ತಾರೆ ಈ ಸದ್ಗುರುನಾಥನೇ ಓಡಿ ಓಡಿ ಬಾರಪ್ಪ ನಿನಗೆ ಭಕ್ತ ರಕ್ಷಕ ಅನಾಥನಾಥ ಎಂದು ಅನ್ನುವರು ಇಂಥ ನಿನ್ನ ಹೊರತು ಈ ಸಮಯದಲ್ಲಿ ಅನ್ಯ ರಕ್ಷಣಾಕರ್ತ ನಮಗ್ಯಾರು ಇರುವರು ನೀನು ಒಂದು ವೇಳೆ ಈಗ ಸುಮ್ಮನಿದ್ದೀಯೆಂದರೆ ಎಂದರೆ ನಮ್ಮನ್ನು ರಕ್ಷಣೆ ಮಾಡುವವರ ಸಮೀಪ ಯಾರು ಇದ್ದಾರೆ ಪುರುಷರನ್ನೆಲ್ಲ ಕಳ್ಳರು ಕಟ್ಟಿಹಾಕಿ ಬಿಟ್ಟಿರುವರು ನೀನೇ ವಿಚಾರ ಮಾಡಿ ನೋಡಪ್ಪ ಗುರುವೆ ನಿನ್ನ ದರ್ಶನಕ್ಕೆ ಅನೇಕ ಭಕ್ತರು ಬರುವರು ಅವರಿಗೆ ಭೇಟಿ ಕೊಡುವುದರಲ್ಲಿ ನೀನು ತೊಡಗಿ ಇಲ್ಲಿಗೆ ಬಾರದಿರುವೆಯಾ ಅನಾಥರಂತಹ ನಾವು ನಿನ್ನನ್ನೇ ಕುರಿತು ಶರಣ ಬಂದಿರುತ್ತೇವೆ ಆದ್ದರಿಂದ ತೀವ್ರವಾಗಿ ಬಂದು ನಮ್ಮನ್ನು ರಕ್ಷಿಸು ರಕ್ಷಿಸು ಕಳ್ಳರು ಬಂದು ನಮ್ಮನ್ನು ಸುಲಿಯುತ್ತಾರೆ ಒಂದೇ ಬಿಡುತ್ತೇವೆ ಎಂದು ಶಸ್ತ್ರ ಹಿಡಿದು ಗದರಿಸುತ್ತಾರೆ ಇವರ ಭಯಂಕರ ರೂಪಗಳನ್ನು ನೋಡಿ ಮಕ್ಕಳು ಅಂಜಿ ಗದಗದನೆ ನಡುಗುತ್ತಿವೆ ತ್ವರೆಯಿಂದ ಧಾವಿಸು ಹೇ ಸದ್ಗುರುವೇ ಭಕ್ತ ಪಾಲಕ ಕರುಣಾಕರ ನಿನ್ನ ಹೊರತು ನಮ್ಮನ್ನು ರಕ್ಷಿಸುವವನು ಮತ್ಯಾರು ನಮ್ಮನ್ನು ನೀನು ರಕ್ಷಿಸಿದೆಯಾದರೆ ಮರಣ ಪರ್ಯಂತ ನಿನ್ನ ಸೇವೆಯೊಳಗೆ ಶರೀರವನ್ನು ಯೋಜಿಸುವೆವು ಭಕ್ತರ ಸಂಕಟ ಕಾಲಕ್ಕೆ ಬಂದು ರಕ್ಷಿಸಿದೆ ಎಂದು ನಿನ್ನ ಕೀರ್ತಿಯನ್ನು ಸರ್ವತ್ರ ಆಡುವೆವು ಈ ಪ್ರಕಾರ ಪ್ರಾರ್ಥಿಸುತ್ತಾ ಬಹು ಆಕ್ರೋಶದಿಂದ ಸ್ತ್ರೀಯರೆಲ್ಲ ರೋದನ ಮಾಡಲಾರಂಭಿಸಿದರು ಕೂಸುಗಳನ್ನು ಹೃದಯಕ್ಕೆ ಗಟ್ಟಿಯಾಗಿ ಅಪ್ಪಿಕೊಂಡು ಸದ್ಗುರುನಾಮದಿಂದ ಎಲ್ಲರನ್ನೂ ಕೂಗುತ್ತಿದ್ದರು ಅಷ್ಟರಲ್ಲಿ ವರ್ಷಾಕಾಲದಲ್ಲಿ ಮೇಕದ ಗುಡುಗೋ ಎಂಬಂತೆ ಒಂದು ಭಯಂಕರ ಗರ್ಜನೆಯು ಸರ್ವರಿಗೂ ಕೇಳಿಸಿತು ಆಗ ಎಲ್ಲರೂ ಚಕಿತರಾದರು ಕಳ್ಳರು ಗಾಡಿಯೊಳಗೆ ಹತ್ತಿ ಹೆಂಗಸರನ್ನು ಹೊರಗೆ ಎಳೆದು ಕುತ್ತಿಗೆ ಕೊಯ್ಯುತ್ತೇನೆ ಎಂದು ಕಂಕಣ ಮೊದಲಾದ ಅಲಂಕಾರಗಳನ್ನು ಹರಿದು ಕಸಿದುಕೊಳ್ಳುತ್ತಿದ್ದರು ಈ ಕೆಲಸದಲ್ಲಿ ತೊಡಗಿರುವಾಗ ಕಳ್ಳರು ಆ ಭಯಂಕರ ಗರ್ಜನೆಯನ್ನು ಕೇಳಿ ಪೂರ್ವ ದಿಕ್ಕಿಗೆ ನೋಡುವಾಗ ಒಂದು ಉಗ್ರ ರೂಪವನ್ನು ಕಂಡರು ಉದ್ದವಾದ ತಾಳೆ ಮರದಂತೆ ಉನ್ನತವಾಗಿರುವ ಒಬ್ಬ ಪುರುಷನು ಬರುತ್ತಿರುವನು ಆತನ ಕೂದಲುಗಳು ವೃಕ್ಷಶಾಖೆಗಳೆಂದೇ ಕಾಣುತ್ತಿದ್ದು ಕಣ್ಣುಗಳು ಸೂರ್ಯನಂತೆ ಪ್ರಕಾಶಮಾನವಾಗಿದ್ದವು ಆ ಪುರುಷನು ದಂಷ್ಟ್ರ ಕಾಳಾವಧನ ಲೀಲಾಯಮಾನವಾಗುತ್ತಿದ್ದ ಕೆಂಪಗೆ ನಾಲಿಗೆಯುಳ್ಳವನಾಗಿದ್ದನು ಆತನ ನಖಗಳು ಖಡ್ಗಧಾರೆಗಳಂತಿದ್ದು ಶರೀರವು ನೀಲವರ್ಣಮಯವಾಗಿತ್ತು ಕಳ್ಳರು ಈ ಅದ್ಭುತ ರೂಪವನ್ನು ಕಂಡು ಮುಖ ಪಸರಿಸಿ ತಮ್ಮನ್ನು ಈಗಲೇ ನುಂಗಲಿಕ್ಕೆ ಬರುವ ರಾಕ್ಷಸನು ಎಂದು ತಿಳಿದು ಎಲ್ಲರೂ ಭಯಚಕಿತರಾದರು ಚಕ್ಕಡಿಯೊಳಗಿಂದ ಹೆಂಗಸರು ಮಕ್ಕಳು ಅದೇ ರೂಪವನ್ನು ನೋಡುತ್ತಿದ್ದರು ಅವರಿಗೂ ಅದೊಂದು ಮಹದ್ ರೂಪ ತೋರಿದ್ದು ಆದರೆ ಮುಖವು ಸದ್ಗುರುವಿನ ಹಾಗೆ ಸೌಮ್ಯ ರೂಪದಿಂದ ಕಾಣಿಸುತ್ತು ಆಗ ಅವರೆಲ್ಲರೂ ಆನಂದದಿಂದ ನಮ್ಮ ಕೈವಾರಿಯು ಬಂದನು ಬಂದನವ್ವ ಸಿದ್ಧ ಸದ್ಗುರು ನಿರ್ಧಾರವಾಗಿ ನಮ್ಮ ಸಂಕಟದಲ್ಲಿ ಪ್ರಾಪ್ತನಾದನು ಆತನ ಸಮಾನ ಈ ಪೃಥ್ವಿಯಲ್ಲಿ ಯಾರೂ ಇಲ್ಲ ಶೀಘ್ರವಾಗಿ ಬಂದು ನಮ್ಮನ್ನು ರಕ್ಷಿಸಿದನು ಎಂದು ನುಡಿಯುತ್ತಿದ್ದರು ಕಳ್ಳರಿಗಾದರೂ ಆ ರೂಪವು ಅತ್ಯಂತ ಭಯಂಕರವಾಗಿ ಕಾಣಿಸುತ್ತಿದ್ದು ಧೈರ್ಯಗುಂದಿ ಕೊಂಬೆಗಳಂತೆ ತಟಸ್ಥರಾಗಿ ನಿಂತರು ಕೈಯೊಳಗಿಂದ ಶಸ್ತ್ರಗಳು ತಮ್ಮಷ್ಟಕ್ಕೆ ತಾವೇ ಜಾರಿ ಬಿದ್ದವು ಅವರು ಥರಥರನೇ ನಡುಗಲಾರಂಭಿಸಿದರು ಓಡಲಿಕ್ಕೆ ನೋಡಿದರೆ ಕಾಲಿಗೆ ಕಾಲು ಎಡುವಿ ಅಲ್ಲಲ್ಲೇ ಬೀಳುವಂಥವರಾದರು ನಡೆಯಲಿಕ್ಕೆ ಸಹ ಒಬ್ಬರಿಗೂ ಕಾಲು ಬರಲಲ್ಲವು ಆಗ ಆ ಉಗ್ರ ರೂಪಿಯಾದ ಪುರುಷನು ನಿಜ ತೇಜದಿಂದ ಮಹಾಪ್ರತಾಪಿಯಾಗಿ ಕಾಣಿಸುತ್ತಿದ್ದು ಕಳ್ಳರಿಗೆ ಅತಿ ಸಿಟ್ಟಿನಿಂದ ಬರುವನಂತೆ ತೋರಿಸಿಕೊಂಡು ಅವರ ಸಮೀಪಕ್ಕೆ ಪ್ರಾಪ್ತನಾದನು ಇಬ್ಬರ ಕಳ್ಳರು ಚಕ್ಕಡಿಯೊಳಗೆ ಹತ್ತುತ್ತಿದ್ದರು ಒಂದೇ ಹಸ್ತದಿಂದ ಅವರಿಬ್ಬರನ್ನು ಹಿಡಿದು ಆ ಉಗ್ರ ಪುರುಷನು ಬರದಿಂದ ಒಂದು ಗಿಡದ ಮೇಲೆ ಬಿಸುಟಿಬಿಟ್ಟನು ಅವರಾದರೂ ತೂಗ ಹಾಕಿದಂತೆ ಅಲ್ಲೇ ಗಿಡದ ಟೊಂಗೆಗೆ ಜೋತಾಡುತ್ತಿದ್ದರು ಈ ಭಯಂಕರ ಕೃತ್ಯವನ್ನು ನೋಡಿ ಆ ಇತರ ಕಳ್ಳರು ನಿಸ್ತೇಜರಾಗಿ ಧರಣಿಯ ಮೇಲೆ ಬಿದ್ದು ಬಿಟ್ಟರು ಮತ್ತು ದೀನವಾಣಿಯಿಂದ ಮಹಾಸ್ವಾಮಿಣಿ ಭದ್ರಕಾಳಿ ನಮ್ಮನ್ನು ರಕ್ಷಿಸು ಈತನ ಕೈಯೊಳಗಿಂದ ನಾವು ಪಾರಾದವೆಂದರೆ ನಿನಗೆ ನಿಶ್ಚಯವಾಗಿ ಒಂದು ದೇವಾಲಯವನ್ನು ಕಟ್ಟಿಕೊಟ್ಟು ಅತಿಶಯ ಭಕ್ತಿಯಿಂದ ನಿನ್ನನ್ನು ಸಂತೋಷಪಡಿಸು ಹೇ ತಾಯಿಯೇ ಬೇಗನೆ ಪ್ರಾಪ್ತಳಾಗಿ ಈ ಭೂತದ ಕೈಯಿಂದ ಬಿಡಿಸುವಂಥವಳಾಗು ನಿನಗೆ ಬೇಡುಕೊಂಡು ಹರಕೆಯನ್ನು ತೀರಿಸಿ ಸಾಯುವ ತನಕ ನಿನ್ನನ್ನು ಭಜಿಸುವವು ಎಂದು ಅಳುತ್ತಾ ಪ್ರಾರ್ಥಿಸುವಾಗ ಆ ಮಹಾಪುರುಷನು ಅವರ ಕಡೆಗೆ ಬಂದು ನೀವು ಭದ್ರಕಾಳಿಗೆ ಪ್ರಾರ್ಥಿಸುತ್ತೀರಲ್ಲ ನೋಡಿರಿ ಇವಳು ಇಲ್ಲೇ ನನ್ನ ಬೆನ್ನಿಗೆ ಇರುತ್ತಾಳೆ ಎಂದು ತಿರುಗಿ ನಿಂತನು ಆತನ ಬೆನ್ನಿನ ಕಡೆಗೆ ಇದ್ದ ಭದ್ರಕಾಳಿಯು ಆ ಚೋರರನ್ನು ಕುರಿತು ಅನ್ನುತ್ತಾಳೆ ನೀವು ಈತನ ಭಕ್ತರನ್ನು ಪೀಡಿಸುತ್ತಿರುವಾಗ ನಾನು ಯಾವ ಪ್ರಕಾರ ನಿಮ್ಮನ್ನು ರಕ್ಷಿಸಲಿ ಈತನು ಎಲ್ಲ ದೇವತೆಗಳಿಗೂ ಮೂಲ ಪೀಠನಿದ್ದಾನೆ ಈತನ ಶಕ್ತಿಯಿಂದಲೇ ನಮಗೆಲ್ಲರಿಗೂ ಶಕ್ತಿಯು ಈತನ ಸತ್ತೆಯಿಂದ ನಮ್ಮೆಲ್ಲರ ವ್ಯಕ್ತಿಯು ಇವನೇ ಸರ್ವಭೂತಗಳಲ್ಲಿ ಅಂತರ್ಯಾಮಿ ರೂಪದಿಂದಿರುತ್ತಾನೆ ಇವನಿಗಿಂತಲೂ ಅಧಿಕರು ಯಾರ್ಯಾರೂ ಇಲ್ಲವೋ ಇಂಥ ಜಗದೀಶನ ಭಕ್ತರು ಆತನ ಸ್ಥಾನಕ್ಕೆ ಹೋಗುತ್ತಿರುವಾಗ ನೀವು ದಾರಿಗೆ ನಿಂತು ಪೀಡಿಸುವಾಗ ಯಾರು ನಿಮ್ಮನ್ನು ಸಹಾಯಕರಾಗಿ ರಕ್ಷಿಸುವರು ಹಾಗಾದರೆ ನೀವು ಶೀಘ್ರವಾಗಿ ಹುಬ್ಬಳ್ಳಿಗೆ ಹೋಗಿ ಶ್ರೀ ಸಿದ್ಧಾರೂಢ ಸದ್ಗುರುವಿಗೆ ಭೇಟಿಯಾಗಿ ಆತನಿಗೆ ಪೂರ್ಣ ಭಾವದಿಂದ ಮೊರೆಹೊಕ್ಕರೆ ಈ ಪುರುಷನು ನಿಮ್ಮನ್ನು ಬಿಡುವನು ಅಲ್ಲಿ ತನಕ ನಿಮ್ಮನ್ನು ಇವನು ಬಿಡಲಾರನು ಈ ಪ್ರಕಾರ ಭದ್ರಕಾಳಿಯು ಅಂದ ಕೂಡಲೇ ಆ ಮಹಾಬಲವಂತನು ಪುನಃ ತಿರುಗಿ ನಿಂತು ಕಳ್ಳರನ್ನೆಲ್ಲ ಎಬ್ಬಿಸಿ ಹುಬ್ಬಳ್ಳಿಗೆ ಹೋಗುವ ದಾರಿ ಮೇಲೆ ಓಡಿಸಿದನು ತಿರುಗಿ ನೋಡಿದರೆಂದರೆ ಆ ಉಗ್ರ ರೂಪವು ಬೆನ್ನ ಹಿಂದೆಯೇ ಕಾಣಿಸುತ್ತಿತ್ತು ಓಡುತ್ತಾ ಓಡುತ್ತಾ ಬಂದು ಸಿದ್ಧಾಶ್ರಮಕ್ಕೆ ಪ್ರಾಪ್ತರಾಗಿ ಶ್ರೀ ಸಿದ್ಧ ಸದ್ಗುರುಗಳ ಮುಖವನ್ನು ನೋಡಿದ ಕೂಡಲೇ ಪುನಃ ತರತರನೆ ನಡುಗಲಿಕ್ಕೆ ಆರಂಭಿಸಿ ಆ ಮಹಾದ್ರೂಪಿ ಇಲ್ಲಿ ಸಣ್ಣ ರೂಪ ಇಡ ಪ್ರಶಾಂತನಾಗಿ ಕುಳಿತಿರುವನು ಆ ಪುರುಷನದು ರೂಪ ಇದೇ ಇರುತ್ತಿತ್ತು ಆತನು ಅಷ್ಟು ಭಯಂಕರ ಕಾಣಿಸುತ್ತಿರುವಾಗ ಈತನು ಹಾಸ್ಯವದನದಿಂದಲೇ ಇದ್ದು ನಮ್ಮ ಪ್ರಾಣವನ್ನು ಹರಣ ಮಾಡುವನು ಎಂಬಂತೆ ಕಾಣಿಸುತ್ತದೆ ಎಂದು ಅನ್ನುತ್ತಾ ಪುನಃ ಹಿಂತಿರುಗಿದರು ಆದರೆ ಯಾವಲ್ಲಿ ಹೋದರೂ ಆ ಭೀಕರ ಪುರುಷನೇ ಎದುರಿಗೆ ನಿಂತಂತೆ ಕಾಣಿಸುತ್ತಿದ್ದು ಸದ್ಗುರುವಿಗೆ ಶರಣು ಹೋದ ವಿನಃ ಈತನು ನಮ್ಮನ್ನು ನಿಶ್ಚಯವಾಗಿ ಬಿಡುವುದಿಲ್ಲ ಎಂದು ಅಂದುಕೊಂಡು ಪುನಃ ಸಿದ್ಧ ಸದ್ಗುರುಗಳ ಕಡೆಗೆ ಬಂದು ಆತನ ಪಾದಕ್ಕೆ ಬಿದ್ದು ಹೇ ದಯ ನಮ್ಮನ್ನು ರಕ್ಷಿಸು ರಕ್ಷಿಸು ನಿನ್ನ ಭೂತವು ನಮ್ಮನ್ನು ನುಂಗುವುದಕ್ಕೋಸ್ಕರ ಆವೇಶದಿಂದ ಬೆನ್ನ ಹಿಂದೆ ಬರುತ್ತಲಿದೆ ಎಂದು ಭೀತರಾಗಿ ಅಂದರು ಇದನ್ನು ಕೇಳಿ ಸದ್ಗುರುಗಳು ಈಗ ಎಲ್ಲ ಭೀತಿಯನ್ನು ಬಿಟ್ಟು ಬಿಡಿರಿ ನಿಮ್ಮ ದುಷ್ಕರ್ಮವೇ ನಿಶ್ಚಯವಾಗಿ ನಿಮ್ಮನ್ನು ಅಂಜಿಸಲಿಕ್ಕೆ ಆರೋಪದಿಂದ ಬಂದಿರುವುದು ಇನ್ನು ಮೇಲೆ ಚೌರ್ಯ ಕರ್ಮವನ್ನು ಬಿಟ್ಟು ಬಿಡಿರಿ ಸುಖದಿಂದ ನಿಮ್ಮ ಶಾಸ್ತ್ರೋಕ್ತ ಸ್ವಧರ್ಮವನ್ನು ಆಚರಿಸಿರಿ ಹೀಗೆ ನಡೆದಿರೆಂದರೆ ಎಲ್ಲ ಮಾಯಭ್ರಮೆಯ ನಿರಸನವಾಗಿ ಕಾಮಕ್ರೋಧಗಳು ನಿಮ್ಮನ್ನು ಬಿಟ್ಟು ಹೋಗುವು ಎಂದು ಹೇಳಿದ ಕೃಪಾವಚನವನ್ನು ಕೇಳಿದ ಕ್ಷಣವೇ ಅವರ ಮನಸ್ಸು ಭಕ್ತಿಯ ಕಡೆಗೆ ತಿರುಗಿ ಹೇ ಕರುಣಾಘನೇ ಪಾಪದೊಳಗಿಂದ ನಮ್ಮನ್ನು ರಕ್ಷಿಸಿರಿ ಎಂದು ಹೇಳಿದರು ಆ ಸದ್ಗುರುನಾಥನ ಚರಣ ಮಹಿಮೆಯು ಇಂತಹದ್ದಿದೆ ಒಮ್ಮೆ ಆಚರಣೆಗಳು ಮಸ್ತಕಕ್ಕೆ ಸ್ಪರ್ಶವಾದರೆ ದುಷ್ಟ ಗುಣಗಳನ್ನೆಲ್ಲ ತಮ್ಮಷ್ಟಕ್ಕೆ ಹೊರಟು ಹೋಗಿ ಶರಣು ಬಂಧವನು ಮಹಾ ಸದ್ಗುಣಿಯಾಗಿ ವರ್ತಿಸುವನು ಆ ದಿವಸದಿಂದ ಆ ಕಳ್ಳರೆಲ್ಲ ಸದ್ಗುರುಗಳ ದೃಢ ಮತ್ತು ಅತಿ ಪ್ರೇಮದಿಂದ ಸದ್ಗುರು ಸೇವೆ ಮಾಡುತ್ತಿದ್ದು ಭಕ್ತ ಜನರನ್ನು ದಾರಿಯಲ್ಲಿ ರಕ್ಷಿಸುವ ಉದ್ಯೋಗವನ್ನು ಕೈಗೊಂಡರು ಇತ್ತ ರಸ್ತೆಯ ಮೇಲೆ ಗಾಡಿಗಳನ್ನು ಬಿಟ್ಟು ಕಳ್ಳರು ಹುಬ್ಬಳ್ಳಿ ಕಡೆಗೆ ಹೋದದ್ದನ್ನು ನೋಡಿ ಆ ಸ್ತ್ರೀಯರೆಲ್ಲ ಅತ್ಯಂತ ಆನಂದಭರಿತರಾಗಿ ಸದ್ಗುರು ಸ್ಥವನ ಮಾಡುವಂಥವರಾಗಿ ಹೇ ಮಹಾಪುರುಷನೇ ಸಿದ್ದರಾಯನೇ ನಿನ್ನ ಮಹಿಮೆಯನ್ನು ನಾವು ಸರ್ವತಾ ತಿಳಿಯಲಾರೆವು ಹೇ ಸುರಸಕನೇ ದಯಾವಂತನೆ ನೀನು ನಮ್ಮನ್ನು ರಕ್ಷಿಸಿದಿ ಎಷ್ಟೆಂತ ನಿನ್ನ ಕೀರ್ತೆಯನ್ನು ವರ್ಣಿಸೋಣ ಅನೇಕ ಭಕ್ತರನ್ನ ಸಂಕಷ್ಟದೊಳಗಿಂದ ನೀನು ರಕ್ಷಿಸಿದಿ ಎಂಬ ನಿನ್ನ ಬಿರುದನ್ನು ಇವತ್ತು ಸತ್ಯ ಮಾಡಿದೆ ದುಷ್ಟರ ಕೈಯಿಂದ ನಮ್ಮನ್ನು ಬಿಡಿಸಿ ದಿಕ್ಕುಗಳನ್ನೆಲ್ಲ ನಿನ್ನ ಕೀರ್ತಿಯಿಂದ ತುಂಬಿಸಿದೆ ಎಂದು ಅನ್ನುತ್ತಿದ್ದರು ಅನಂತರ ಆ ಸ್ತ್ರೀಯರು ಗಿಡಗಳಿಗೆ ಕಟ್ಟಿ ಹಾಕಲ್ಪಟ್ಟ ಪುರುಷರ ಕಡೆಗೆ ಹೋಗಿ ಅವರನ್ನು ಬಿಡಿಸಿದರು ಮತ್ತು ಎಲ್ಲರೂ ಕೂಡಿಕೊಂಡು ಹುಬ್ಬಳ್ಳಿಗೆ ಪ್ರಾಪ್ತರಾಗಿ ಶ್ರೀ ಸಿದ್ಧಾರೂಢರಿಗೆ ಭೇಟಿಯಾದರು ಅತ್ಯಂತ ಪ್ರೇಮ ಆ ಸ್ತ್ರೀಯರು ಸದ್ಗುರುಗಳಿಗೆ ಸರ್ವ ವೃತ್ತಾಂತವನ್ನು ನಿವೇದಿಸಿ ಹೇ ಸದ್ಗುರುನಾಥನೇ ನಮ್ಮನ್ನು ರಕ್ಷಿಸೋಕೋಸ್ಕರ ಎಂಥ ಅದ್ಭುತ ರೂಪವನ್ನು ಧಾರಣೆ ಮಾಡಿದೆ ನಮ್ಮ ದೇಶ ಬಹಳ ಕಷ್ಟಪಟ್ಟಿ ಎಂದು ಹೇಳಿದ್ದು ಕೇಳಿ ಸಿದ್ಧಾರೂಢರು ಹೇ ಸ್ತ್ರೀಯರುಗಳಿರ ನಿಮ್ಮ ಶುದ್ಧ ಭಾವದಿಂದ ಸದ್ಗುರುವರನ್ನೇ ನಿಮ್ಮನ್ನು ರಕ್ಷಿಸುವುದಕ್ಕಾಗಿ ಆ ರೂಪವನ್ನು ಧರಿಸಿ ಪ್ರಕಟನಾಗಿ ಧಾವಿಸಿದನು ಇತ್ತ ನೋಡಿರಿ ಅವರೇ ಕಳ್ಳರಿವರು ನಿಮ್ಮ ಸಂಗತಿಯಿಂದ ಇವರಿಗೆ ಸಾಧುತ್ವ ಪ್ರಾಪ್ತವಾಗಿ ಈಗ ಸೇವಾ ಮಾಡಲಿಕ್ಕೆ ಹತ್ತಿರುವರು ಸದ್ಗುರುನಾಥನು ವಿಚಿತ್ರ ಮಾಡಿದನು ಎಂದು ಹೇಳಿದರು ಸರ್ವ ಜನರು ಈ ಕಥೆಯನ್ನು ಶ್ರವಣ ಮಾಡಿ ಅತ್ಯಾನಂದದಿಂದ ಜಯ ಜಯಕಾರ ಮಾಡುವಂಥವರಾಗಿ ಯಾವ ರೀತಿಯಿಂದಲಾದರೂ ಸದ್ಗುರು ಮಹಿಮೆ ವರ್ಣಿಸಲಿಕ್ಕೆ ನಮಗೆ ಅಸಾಧ್ಯವು ಎಂದು ನುಡಿಯುತ್ತಿದ್ದರು ಈಗ ಕತೆಯ ಲಕ್ಷಾರ್ಥವನ್ನು ಶ್ರವಣ ಮಾಡಿರಿ ಜೀವರು ಪ್ರತ್ಯಗಾತ್ಮನ ಯಾತ್ರೆಗೋಸ್ಕರ ಅಂತಃಕರಣ ಚತುಷ್ಟಯವೆಂಬ ಗಾಡಿಗಳ ಮೇಲೆ ಕುಳಿತುಕೊಂಡು ಸಾಧನ ಚತುಷ್ಟಯಗಳೆಂಬ ಪುರುಷರನ್ನ ಜೊತೆಯಲ್ಲಿ ಕರೆದುಕೊಂಡು ಹೊರಟರು ಆಗ ದಾರಿಯಲ್ಲಿ ಇಪ್ಪತ್ನಾಲ್ಕು ತತ್ವಗಳೆಂಬ ಕಳ್ಳರು ಜೀವನ ಸ್ವರೂಪ ಲಕ್ಷಣಗಳೆಂಬ ಆಭರಣಗಳನ್ನು ಹರಣ ಮಾಡಲಿಕ್ಕೆ ಎದುರಿಗೆ ಬಂದರು ಇವರು ಆ ಸಾಧನ ಚತುಷ್ಟಯಗಳಿಗೆ ಒಯ್ದು ಸಂಸಾರ ವೃಕ್ಷಕ್ಕೆ ಬಿಗಿದು ಅವರ ಕಾರ್ಯ ನಡೆಯದಂತೆ ಮಾಡಿದರು ಆಗ ಜೀವರು ಪ್ರತ್ಯೇಕಾತ್ಮನೆಂಬ ಸದ್ಗುರುವಿಗೆ ತಮ್ಮನ್ನು ರಕ್ಷಿಸಬೇಕೆಂದು ಪ್ರಾರ್ಥಿಸಲು ಕೂಡಲೇ ಆತನು ಒಂದು ಮಹದ್ ಧಾರಣ ಮಾಡಿ ಬಂದನು ಇಪ್ಪತ್ತೈದನೇ ತತ್ವವಾದ ಆತ್ಮನನ್ನು ಕಂಡ ಕೂಡಲೇ ಆ ಇತರ ತತ್ವಗಳೆಲ್ಲ ವಿಕಳವಾಗಿ ಬಿದ್ದವು ಆಗ ಆ ತತ್ವಗಳು ತಮ್ಮ ದೇವಿಯಾದ ಮೂಲ ಪ್ರಕೃತಿ ಎಂಬ ಭದ್ರಕಾಳಿ ರಕ್ಷಿಸೆಂದು ಪ್ರಾರ್ಥಿಸಿದಾಕ್ಷಣ ಅವಳು ಆ ಆತ್ಮನಲ್ಲೇ ಪ್ರಕಟಳಾಗಿ ನಾನು ಆತ್ಮನ ಆಧಾರದಿಂದಲೇ ಇರುವನು ಆತನ ವಿರುದ್ಧವಾಗಿರುವ ನಿಮ್ಮನ್ನು ಯಾರು ರಕ್ಷಿಸುವರು ಹಾಗಾದರೆ ನೀವು ಸಗುಣ ಬ್ರಹ್ಮನೇ ಆಗಿರುವ ಶ್ರೀ ಸಿದ್ಧಾರೂಢರ ಕಡೆಗೆ ಹೋಗಿ ಅವರನ್ನು ಮೊರೆ ಹೋಗು ಅವರಲ್ಲೇ ಸುಖದಿಂದಿರಿ ಎಂದು ಹೇಳಿದ್ದು ಕೇಳಿ ತತ್ವಗಳು ಆ ಸುಗುಣ ಬ್ರಹ್ಮನ ಮೊರೆ ಹೋಗುವುದಕ್ಕೆ ಹೋಗಿ ನೋಡಿದರೆ ಆತನಾದರೂ ಬೃಹದ್ರೂಪನೇ ಸೌಮ್ಯ ರೂಪನಾಗಿರುತ್ತೇನೆಂದು ಭಾವಿಸಿ ಅಂಜಿ ಓಡಿ ಹೋದರು ಆದರೆ ಎಲ್ಲೆಲ್ಲಿ ನೋಡಿದರೂ ಅವರಿಗೆ ಬೃಹದ್ ಕಾಣಿಸುವುದರಿಂದ ಅವರು ನಿರುಪರಾಯರಾಗಿ ತಿರುಗಿ ಸಗುಣ ಬ್ರಹ್ಮನ ಕಡೆಗೆ ಬಂದು ಆತನಲ್ಲಿ ಐಕ್ಯ ರೂಪದಿಂದ ಇರುವಂಥವರಾದರು ತತ್ವಗಳ ಉಪಹತಿ ನಿರಸನವಾದ ಕೂಡಲೇ ಜೀವರು ಸಾಧನ ಚತುಷ್ಟಯಗಳನ್ನು ಬಿಡಿಸಿದರು ಆಮೇಲೆ ಆತ್ಮನ ಕರೆಗೆ ಬರುವ ದಾರಿ ಹಿಡಿದು ಸುರುಳಿತವಾಗಿ ಹೊರಟು ಬಂದರು ಪ್ರತ್ಯಗಾತ್ಮನ ಕಡೆಗೆ ಬಂದು ನೋಡಿದಾಗ ಆತನ ಸೇವಾ ಮಾಡಿಕೊಂಡಿರುವ ಆ ಇಪ್ಪತ್ನಾಲ್ಕು ತತ್ವಗಳನ್ನು ಆತನಲ್ಲಿ ಕಂಡರು ಈ ಜೀವ ಶಿವೈಕ್ಯತ್ವದ ಕಥೆಯನ್ನು ಶ್ರವಣ ಮಾಡುವುದರಿಂದ ಸರ್ವರಿಗೂ ಬ್ರಹ್ಮಾನಂದ ಪ್ರಾಪ್ತವಾಗುವುದು ಸದ್ಗುರು ರಾಯನಿ ಬ್ರಹ್ಮಾನಂದ ನಿರುವನು ಜೀವನನ್ನು ಬಹದೊಳಗಿಂದ ತಾರಿಸುವ ಉದ್ದೇಶದಿಂದ ನಿರ್ಗುಣನಾದ ಸದ್ಗುರು ಜೀವಭಾವವನ್ನು ಧಾರಣ ಮಾಡಿ ಅವತಾರ ತೆಗೆದುಕೊಂಡು ಬಂದಿರುವನು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ ನಲವತ್ತನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಅರ್ಪಿಸಿರುವನು ಆತ್ಮೀಯರಿ ಮುಂದಿನ ವಿಡಿಯೋದಲ್ಲಿ ಶ್ರೀ ಸಿದ್ಧಾರೂಢ ಕಥಾಮೃತದ ನಲವತ್ತೊಂದನೇ ಅಧ್ಯಾಯವನ್ನು ತಿಳಿಯೋಣ ಆ ಸಿದ್ಧಾರೂಢರು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನಿವಾರಿಸಿ ತಮಗೆ ಸುಖ ನೆಮ್ಮದಿ ಶಾಂತಿ ಸಮೃದ್ಧಿಯನ್ನು ನೀಡಲೆಂದು ಅವರಲ್ಲಿ ಪ್ರಾರ್ಥಿಸುತ್ತೇನೆ ಧನ್ಯವಾದಗಳು